ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಮಂಡ್ಯದ ಜಿಲ್ಲಾ ತೋಟಗಾರಿಕೆ ಇಲಾಖೆಯಿಂದ ಆಯೋಜನೆ ಮಾಡಿರುವ ಫಲಪುಷ್ಪ ಪ್ರದರ್ಶನದ ವಿಡಿಯೋ ಇದು. ವಿಡಿಯೋ ತುಂಬ ಚೆನ್ನಾಗಿದೆ. ಎಲ್ಲ ಯಾರೂ ಸ್ಕಿಪ್ ಮಾಡದೆ ಸ್ಟಾಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ತುಂಬ ಚೆನ್ನಾಗಿದೆ. ಬನ್ನಿ ವಿಡಿಯೋ ನೋಡೋಣ ಹೇಗಿದೆ ಅಂತ. ಎಂಟ್ರೆನ್ಸು ಒಳಗಡೆ ಎಲ್ಲ ಹೋಗ್ತಾ ಇದ್ದಾರೆ ಟಿಕೆಟ್ ತಗೊಂಡು. ಟಿಕೆಟ್ ದರ ಮೂವತ್ತು ರೂಪಾಯಿ ಇದೆ ವಯಸ್ಕರಿಗೆ. ನೋಡಿ ಮೇಲೆ ಬೋರ್ಡ್ ಹಾಕಿದ್ದಾರೆ, ಫಲಪುಷ್ಪ ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತೈದು. ಸಿದ್ದರಾಮಯ್ಯನವರು, ಕುಮಾರಸ್ವಾಮಿಯವರು, ಚಲುವರಾಯಸ್ವಾಮಿಯವರು, ಡಿ ಕೆ ಶಿವಕುಮಾರ್ ಅವ್ರದ್ದು ಎಲ್ಲ ಫೋಟೋ ಹಾಕಿದ್ದಾರೆ. ಇದೆ ಎಂಟ್ರೆನ್ಸು. ಇದು ಮಂಡ್ಯ ಜಿಲ್ಲಾ ಕೋರ್ಟು ಹತ್ರ ಇರುವ ಪಕ್ಕದಲ್ಲೇ ಇರುವ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ನಡೀತಾ ಇದೆ. ನೋಡಿ ಹೂವಿನ ಅಲಂಕಾರ. ಇದು ನೋಡಿ ಚಕ್ರ, ಚಕ್ರಕ್ಕೆ ಅಲಂಕಾರ ಮಾಡಿ ನಿಲ್ಲಿಸಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಬಾತ್ಕೋಳಿ ನಿರ್ಮಾಣ ಮಾಡಿದ್ದಾರೆ. ಗುಡ್ಡದ ಮೇಲೆ ಬಾತ್ಕೋಳಿ ಒಂದು ಕೂತಿದೆ, ಮುಂದೆ ಎರಡು ಬಾತ್ಕೋಳಿಗಳು ಕೂತಿವೆ. ನೋಡಿ ಬೇಕಾದರೆ ಹಿಡ್ಕೊಂಡು ಹೋಗಿ ಮನೆಗೆ ಆಟ ಆಡಿಸಿ ಸಾಕೊಳ್ಳಿ. ಬೇಜಾರಾದರೆ ಕುಯ್ಕೊಂಡು ಫ್ರೈ ಮಾಡ್ಕೊಂಡು ಕಬಾಬ್ ಮಾಡ್ಕೊಂಡು ತಿನ್ಕೊಳ್ಳಿ. ನೋಡಿ ಯಾರಿಗೆ ಬೇಕು ಹಿಡ್ಕೊಂಡು ಹೋಗ್ಬಿಡಿ. ಬನ್ನಿ ನೋಡಿ, ವಿಡಿಯೋ ನೋಡಿ. ನೋಡಿ ಆ ಕಡೆ ಸಖಿಯರು ಸ್ವಾಗತ ಕೋರ್ತಿದ್ದಾರೆ ಅವರೇ. ನೋಡಿ ಬರುವಂಥ ವೀಕ್ಷಕರನ್ನ ಕೈ ಮುಗಿದು ಸ್ವಾಗತ ಕೋರ್ತಿದ್ದಾರೆ. ನೋಡಿ ಈ ಕಡೆ ಸ್ಕೂಲ್ ಮಕ್ಕಳೆಲ್ಲ, ಶಾಲಾ ಮಕ್ಕಳು ಫಲಪುಷ್ಪ ಪ್ರದರ್ಶನ ನೋಡಕ್ಕೆ ಬಂದು ಎಲ್ಲ ಫೋಟೋ ತೆಗೆಸ್ಕೊತಿದ್ದಾರೆ. ಅವ್ರ ಟೀಚರ್ಗಳು ಮತ್ತು ಸ್ಕೂಲ್ ಮಕ್ಕಳುಗಳು. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಅಲ್ಲೊಂದು ಕೃಷಿ ಹೊಂಡ ಇದೆ. ಕೃಷಿ ಹೊಂಡದಲ್ಲೆಲ್ಲ ಕೊಕ್ಕರೆಗಳು ಆಹಾರಗಳನ್ನ, ಮೀನು ಆಹಾರಗಳನ್ನ ಹಿಡಿದು ತಿಂತಾವೆ. ಈ ಕಡೆ ಆನೆ ವಾಕ್ ಮಾಡ್ತಾ ಇದೆ, ಅಬ್ಸರ್ವ್ ಮಾಡ್ತಾ ಇದೆ ಕೊಕ್ಕರೆಗಳನ್ನ. ನಮಗೆ ನೀರು ಕುಡಿಕೆ ಜಾಗ ಬಿಡದೆ ಇವೇ ಎಲ್ಲ ಇದು ಮಾಡ್ತಾವೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಮನೆ ಮುಂದೆ ಒಬ್ಬ ತಾತ ಅಜ್ಜಿ ಕೂತಿದ್ದಾರೆ. ನೋಡಿ ಹೂವಿನ ಸಾಲು, ಬಟನ್ಸ್ ಹೂವು, ಚೆಂಡು ಹೂವು, ಸೇವಂತಿ ಹೂವುಗಳು, ಹೂವಿನ ಸಾಲು ಎಷ್ಟು ಸುಂದರವಾಗಿ ಬೆಳೆಸಿದ್ದಾರೆ. ಇಲ್ಲೊಂದು ತಂಡ ಸ್ಕೂಲ್ ಶಾಲಾ ಮಕ್ಕಳು ಅಪ್ಪು ಮುಂದೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಆ ಕಡೆ ಹಿಂಭಾಗ ಅಪ್ಪು ಇದ್ದಾರೆ ನೋಡಿ. ನೋಡಿ ಅಲ್ಲಿ ಅಪ್ಪು ಇದ್ದಾರೆ ನೋಡಿ. ಮಕ್ಕಳುಗಳೆಲ್ಲ ಹಾಯ್ ಮಾಡ್ತಾ ಇದ್ದಾರೆ, ಸಂತೋಷ ಪಡ್ತಿದ್ದಾರೆ ಮಕ್ಕಳುಗಳು. ಆರೋಗ್ಯ ಆರೋಗ್ಯ ಸಚಿವಾಲಯದಿಂದ ಈ ಬೋರ್ಡನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ ಈ ಕಡೆ ಹೃದಯ ಆಕಾರದಲ್ಲಿ ಹೂವಿನ ಕುಂದಗಳನ್ನು ಇಟ್ಟು, ಪಾಟ್ಗಳನ್ನ ಇಟ್ಟು ಅಲಂಕಾರ ಮಾಡಿದ್ದಾರೆ. ಆ ಕಡೆ ಹಿಂಭಾಗ ಒಂದು ಆರ್ಟನ್ನ ಶೇಪ್ನ ಅಲಂಕಾರ ಮಾಡಿ ನಿಲ್ಲಿಸಿದ್ದಾರೆ. ಎಷ್ಟು ಸುಂದರವಾಗಿ ಮಾಡಿದ್ದಾರೆ, ಮನಮೋಹಕವಾಗಿದೆ ದೃಶ್ಯಗಳು. ಇನ್ನು ಮುಂದೆ ಇನ್ನೂ ಚೆನ್ನಾಗಿದೆ ವಿಡಿಯೋ, ಒಳ್ಳೊಳ್ಳೆ ದೃಶ್ಯಗಳಿವೆ. ದಯವಿಟ್ಟು ಯಾರೂ ವಿಡಿಯೋನ ಸ್ಟಾಪ್ ಮಾಡಬೇಡಿ, ಪೂರ್ತಿ ನೋಡಿ ಸಂತೋಷ ಪಡಿ. ಯಾರು ಈ ಫ್ಲವರ್ಸ್ನ ನೋಡಕ್ಕೆ ಹೋಗೋಕ್ಕಾಗಲಿಲ್ವೋ ಅವರೆಲ್ಲ ಇಲ್ಲೇ ನೋಡಿ ವಿಡಿಯೋದಲ್ಲಿ ಸಂತೋಷ ಪಡಿ. ಎಷ್ಟೋ ಜನಕ್ಕೆ ಹೋಗ್ಲಿಕ್ಕೆ ಟೈಮ್ ಸಿಗಲ್ಲ, ಎಲ್ಲರ ಕೆಲಸಕ್ಕೆ ಗಿಲ್ಸಕ್ಕೆ ಹೋಗಿದ್ದು ಬರಬೇಕಾದ್ರೆ ಒಂದು ಅರ್ಧ ಗಂಟೆ ಹಿಂಗೆ ವೀಡಿಯೋ ಹಾಕೊಂಡು ನೋಡ್ಕೊಂಡ್ರೆ ಅದರಲ್ಲೇ ಸಂತೋಷ ಪಟ್ಕೋಬೋದು. ವೀಡಿಯೋದಲ್ಲೇ ನೋಡಿ ಸಂತೋಷ ಪಡಿ. ಹೋಗೋಕ್ಕಾಗಿಲ್ಲ ಅಂದರೆ ಹೋಗೋಕ್ಕಾಗೋರೆಲ್ಲ ಹೋಗಿ ನೋಡಿ. ಇನ್ನು ನಡೀತಾ ಇದೆ, ಒಂದು ವಾರ ನಡೀತದೆ. ಈಗ ಮೂರು ದಿವಸ ಆಗಿದೆ ಸ್ಟಾರ್ಟಾಗಿ. ಹೋಗಿ ನೋಡಿ. ನೋಡಿ ಇಲ್ಲಿ ಹೂವಿನ ಗಿಡಗಳನ್ನ ಮಡಗಿ ಸ್ಟೆಪ್ ಆನ್ ಸ್ಟೆಪ್ ಜೋಡಣೆ ಮಾಡಿ ಇಲ್ಲೊಂದು ಅಲಂಕಾರ ಮಾಡಿದ್ದಾರೆ. ಎಲ್ಲ ಥರದ ಎಲ್ಲ ಜಾತಿಯ ಹೂವುಗಳ ಗಿಡಗಳನ್ನ ಮಡಗಿ ದೇಶ ವಿದೇಶಗಳು ಜಾತಿಯ ಹೂವಿನ ಗಿಡಗಳಿವು. ವಿವಿಧ ರೀತಿಯ ಸೌಂದರ್ಯ ಸೌಂದರ್ಯವರ್ಧಕ ಗಿಡಗಳಿವು.
ನೋಡಿ ಎಷ್ಟು ಅದ್ಭುತವಾಗಿವೆ, ತುಂಬ ಸುಂದರವಾಗಿವೆ. ನೋಡಿ ಇಲ್ಲೊಂದು ತಂಡ ಸ್ಕೂಲ್ ಮಕ್ಕಳು ಫೋಟೋ ತೆಗೆಸ್ಕೊತಾ ಇದ್ದಾರೆ. ನೋಡಿ ಎಷ್ಟು ಸಂಭ್ರಮ ಮಾಡ್ತಿದ್ದಾರೆ ಮಕ್ಕಳುಗಳು ಫ್ಲವರ್ಸ್ ನೋಡಕ್ ಬಂದು. ಮತ್ತೊಂದು ಹಣ್ಣುಗಳಿಂದ ಚಿತ್ತಾರವನ್ನು ಕೆತ್ತನೆ ಮಾಡಿ ಮಧ್ಯದಲ್ಲಿ ಗಣೇಶನನ್ನು ನಿರ್ಮಾಣ ಮಾಡಿ ಹಿಂದೆ ಶಿವಲಿಂಗವನ್ನು ನಿರ್ಮಾಣ ಮಾಡಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಬಹಳ ಅದ್ಭುತವಾಗಿದೆ ನೋಡಿ. ಶಾಲಾ ಮಕ್ಕಳುಗಳೆಲ್ಲ ವೀಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾನೇ ಶಾಲಾ ಮಕ್ಕಳುಗಳು ವೀಕ್ಷಣೆಗೆ ಬಂದಿದ್ದಾರೆ. ಮಂಡ್ಯ ಜಿಲ್ಲೆಯಾದ್ಯಂತ ಎಲ್ಲ ಶಾಲಾ ಮಕ್ಕಳುಗಳು ಇಲ್ಲಿ ಬಂದು ವೀಕ್ಷಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಏನು ಒಂದು ವಾರಗಳ ಕಾಲ ನಡೀತದೆ. ಆ ಒಂದು ವಾರಗಳ ಕಾಲನೂ ಎಲ್ಲ ಶಾಲಾ ಮಕ್ಕಳುಗಳು, ಎಲ್ಲ ಶಾಲಾ ಕಾಲೇಜುಗಳ ಮಕ್ಕಳು ಈ ವೀಕ್ಷಣೆಯನ್ನು ಮಾಡಿ ಸಂಭ್ರಮಾಚರಣೆ ಮಾಡ್ತಾರೆ,
Hi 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 hi
ಸಂತೋಷ ಪಡ್ತಾರೆ. ನೋಡಿ ಎಲ್ಲ ಹಾಯ್ ಹೇಳ್ತಾ ಇದ್ದಾರೆ, ಎಲ್ಲ ತುಂಬ ಸಂತೋಷವಾಗಿದ್ದಾರೆ. ಅವ್ರಿಗೆ ಇದೊಂದು ಖುಷಿ. ಶಾಲೆಯಲ್ಲಿ ಜೈಲಿನಂತೆ ಕೂಡಾಕಿರ್ತಾರೆ, ಹೊರಗಡೆ ಕರ್ಕೊಬಂದ್ರೆ ಈ ರೀತಿ ಅವ್ರಿಗೆ ಏನೋ ಒಂದು ಸಂಭ್ರಮ, ಒಂದು ಸಂತೋಷ.
hi hi. ಯಾವ ಸ್ಕೂಲು?
ಎಲ್ಲ ಜೊತೆಯಲ್ಲಿ ಅವರ ಟೀಚರ್ಸ್ಗಳು ಕೂಡ ಬಂದು ಅವ್ರಿಗೆ ಎಲ್ಲ ತೋರಿಸಿ ಹೋಗ್ತಾ ಇದ್ದಾರೆ.
ಹಾಯ್ ಹಾಯ್ ಕಣ್ರೋ. ಹಾಯ್
ನೋಡಿ ಅವ್ರ ಸಂಭ್ರಮ ಸಂತೋಷಗಳು ಎಷ್ಟು ಅದ್ಧೂರಿಯಾಗಿದೆ.
ಹಾಯ್. ಯಾವ ಸ್ಕೂಲು?
ನೋಡೋಕ್ಕೆ ಎರಡು ಕಣ್ಣು ಸಾಲ ಆ ರೀತಿ ಇದೆ ಅವ್ರ ಸಂಭ್ರಮ.
ಹಾಯ್ ಹಾಯ್
ನೀವು ಶಾಲಾ ದಿನಗಳಲ್ಲಿ ಈ ರೀತಿ ಎಲ್ಲರೂ
ಹಾಯ್. ಯಾವ ಸ್ಕೂಲು?
ಹೋಗಿ ನೋಡಿರ್ತೀರ, ನೆನಪು ಇದು ಆಗುತ್ತೆ ನಿಮಗೆ ಅಲ್ವಾ? ಆ ರೀತಿ ನೋಡಿದರೆ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಮುಂದೆ ಏನಿದೆ ನೋಡೋಣ. ನೋಡಿ ಇಲ್ಲಿ ಆನೆ, ಇಲ್ಲೊಂದು ಬಾತ್ಕೋಳಿ.
ಕುಂತ್ಕೊಬೇಡ್ರ ಕಣ್ರೋ ಅಲ್ಲಿ, ಕಾಲೇಜ್ ಕ್ಯಾಂಪಸ್ ಅದು.
ಹಾಗೆ ಬನ್ನಿ ಮುಂದೆ ನೋಡೋಣ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ ಫ್ರೆಂಡ್ಸ್ಗೆಲ್ಲ.
ಆ ವಿಡಿಯೋ.
ಹೊಸ ಯೂಟ್ಯೂಬರ್ಸ್ ನಾವು, ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ತಾ ಇದ್ದೀನಿ. ನೋಡಿ ಇಲ್ಲಿ ಎಲ್ಲೊಂದು ಗೊಂಬೆ ಚಿತ್ತಾರ ಮಾಡಿದ್ದಾರೆ, ಅದ್ಭುತವಾಗಿದೆ.
ನೋಡಿ ಇಲ್ಲೊಂದು ಚಿತ್ತಾರ, ಇಲ್ಲೊಂದು ಚಿತ್ತಾರ ಇದೆ ನೋಡಿ, ಅಣಬೆ ಚಿತ್ತಾರ ಇದು. ನೋಡಿ ಇಲ್ಲೊಂದು ಸೈಕಲ್ ಓಡಿಸ್ತಾ ಇದೆ ಗೊಂಬೆ, ಕಾರ್ಟೂನ್ ಗೊಂಬೆ. ನೋಡಿ ಇಲ್ಲೊಂದು ತಂಡ ಶಾಲಾ ಮಕ್ಕಳುಗಳು ಎಲ್ಲ ಶಿಸ್ತಿಂದ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ನೋಡಿ ಇಲ್ಲೊಂದು ರಂಗೋಲಿ ಸೃಷ್ಟಿಸಿದ್ದಾರೆ ಹೂವಿನ ಪಾಟಲ್ಲಿ, ಹೂವಿನ ಗಿಡಗಳ ಪಾಟು ಇದು. ರಂಗೋಲಿ ಚಿತ್ರದ ಆಕಾರದಲ್ಲಿ ಜೋಡಣೆ ಮಾಡಿ ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡಿ ಮುಂದೆ ಏನಿದೆ ನೋಡೋಣ. ನೋಡಿ ಇಲ್ಲಿ ಚಾಮುಂಡೇಶ್ವರಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೈಕಲ್ ಅಗರಬತ್ತಿ ಅವರ ಕಡೆಯಿಂದ ಇದು ಆಯೋಜನೆ ಮಾಡಿದ್ದಾರೆ. ತುಂಬ ಅದ್ಧೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡಿ ಎಷ್ಟು ಅದ್ಭುತವಾಗಿದೆ. ತಾಯಿ ಸಿಂಹದ ಮೇಲೆ ವಿರಾಜಮಾನವಾಗಿ ಕುಂತಿದ್ದಾರೆ. ನೋಡಿ ಇಲ್ಲಿ ಮಂಡ್ಯದ heart, I love you Mandya ಹೂವಿನಿಂದ ನಿರ್ಮಾಣ ಮಾಡ್ಯಾರ. ಎಷ್ಟು ಸುಂದರವಾಗಿದೆ ನೋಡಿ. ಇದೊಂದು ದೃಶ್ಯ ನೋಡಿ, ಇದೊಂದು ದೃಶ್ಯ. ಪಿರಮಿಡ್ ಏನು ಈಜಿಪ್ಟಲ್ಲಿ ಪಿರಮಿಡ್ ಇದೆ, ಆ ಪಿರಮಿಡ್ ಇಲ್ಲೇ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಇಲ್ಲೇ ನೋಡ್ಕೊಳ್ಳಿ, ಈಜಿಪ್ಟ್ಗೆ ಹೋಗ್ಬೇಕಾದ ಅವಶ್ಯಕತೆನಿಲ್ಲ ಪಿರಮಿಡ್ ನೋಡೋಕ್ಕೆ. ಇಲ್ಲೇ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ ಪಿರಮಿಡು, ಹೂವಿನಿಂದ ಮಾಡಿಬಿಟ್ಟಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಅದ್ಭುತವಾಗಿದೆ. ಇಲ್ಲೊಂದು ಕಾವೇರಿ ತಾಯಿ ವಿಗ್ರಹನ ಸುಂದರವಾಗಿ ನಿರ್ಮಾಣ ಮಾಡಿ ನಿಲ್ಲಿಸಿದ್ದಾರೆ. ನೋಡಿ ಆನಂದ ಪಡಿ, ತುಂಬಾನೇ ಅದ್ಭುತವಾಗಿದೆ ವಿಗ್ರಹ. ಬನ್ನಿ ಮುಂದೆ ಏನಿದೆ ನೋಡೋಣ. ಇನ್ನೂ ಸುಂದರವಾದ ಅತಿ ಅದ್ಭುತವಾದ ಕಲಾಕೃತಿಗಳು ಮುನ್ಮುಂದೆ ಇದೆ.
ಬನ್ನಿ ಬನ್ನಿ ಮುಂದೆ ಬನ್ನಿ, ನಡೀರಿ, ಹೋಗಿ ಹೋಗಿ.
ಶಾಲಾ ಮಕ್ಕಳುಗಳೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಪಾಟ್ಗಳಿಂದ, ಹೂವಿನ ಗಿಡಗಳ ಪಾಟ್ಗಳಿಂದ ಎಲ್ಲ ಜೋಡಣೆ ಮಾಡಿ ಚಿತ್ರವನ್ನು ಚಿತ್ತಾರಿಸಿ ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡವ್ರೆ. ನೋಡಿ ಇಲ್ಲೊಂದು ಚಿತ್ರ ಇದೆ, ಇಲ್ಲೊಂದು ದೃಶ್ಯ ಇದೆ. ಇದು ಯಾವುದು? ಕುರಿ ದೊಡ್ಡಿ, ಕುರಿ ಸಾಕಾಣಿಕೆ, ಕೋಳಿಗಳು, ಕುರಿಗಳು. ನೋಡಿ ಈ ರೀತಿ ಮಾಡಿ ಕುರಿ ಸಾಕಾಣಿಕೆ ಮಾಡೋ ದೊಡ್ಡಿ, ಕುರಿ ದೊಡ್ಡಿ ಅಂತ ಮಾಡಿದ್ದಾರೆ. ಇಲ್ಲೊಂದು ಚಕ್ರ ಚಿತ್ತಾರ ಮಾಡಿ ನಿಲ್ಲಿಸಿದ್ದಾರೆ ಅಲಂಕರಿಸಿ. ನೋಡಿ ಇಲ್ಲಿ ರೈತ ಎತ್ತುಗಳನ್ನ ಹಿಡ್ಕೊಂಡು ನಿಂತಿದ್ದಾರೆ. ಎಷ್ಟು ಅದ್ಭುತವಾಗಿವೆ ರೈತ ಮತ್ತು ಎತ್ತುಗಳು, ಸುಂದರವಾಗಿವೆ ನೋಡಿ. ನಿಜವಾಗ್ಲೂ ಎತ್ತುಗಳೇ ಇರ್ಬೋದು ಅನ್ನೋ ರೀತಿಯಲ್ಲಿ ನಿರ್ಮಾಣ ಮಾಡಿ ನಿಲ್ಲಿಸಿದ್ದಾರೆ ಎತ್ತುಗಳನ್ನ. ಕಲಾವಿದ್ರಿಗೊಂದು ಸೆಲ್ಯೂಟ್, ಅವ್ರಿಗೊಂದು ನಮನ ಸಲ್ಲಿಸೋಣ. ಓಕೆ, ಬನ್ನಿ ಮುಂದೆ ಏನಿದೆ ನೋಡೋಣ. ನೋಡಿ, ಇಲ್ಲಿ ಒಂದು ಸಂತೆಯ ದೃಶ್ಯ ಇದು. ಸಂತೆಯಲ್ಲಿ ವ್ಯಾಪಾರಿಗಳು ಎಲ್ಲ ಹಣ್ಣು, ತರಕಾರಿಗಳು, ಸೊಪ್ಪುಗಳನ್ನ ಇಟ್ಕೊಂಡು ಮಾರಾಟ ಮಾಡ್ತಾ ಇರುವಂತಹ ಹಳ್ಳಿ ಸಂತೆ, ಹಳ್ಳಿ ಸಂತೆ ದೃಶ್ಯ ಇದು. ಈಗ ರೈತರೆಲ್ಲ ಹಳ್ಳಿಯಲ್ಲೇ ಸಂತೆಗಳನ್ನ ಮಾಡಿ ತಾವು ಬೆಳೆದಂಥ ಸೊಪ್ಪು, ತರಕಾರಿಗಳು, ಹಣ್ಣು ಹಣ್ಣುಗಳನ್ನು ಅಲ್ಲೇ ವ್ಯಾಪಾರ ಮಾಡುವಂಥ ವ್ಯವಸ್ಥೆಗಳು ಸುಮಾರು ಹಳ್ಳಿಗಳಲ್ಲಿದೆ. ಆ ದೃಶ್ಯ ಇದು. ನೋಡಿ, ಈ ಕಡೆ ಏನಿದೆ ನೋಡೋಣ. ನೋಡಿ, ಇಲ್ಲಿ ಹಳ್ಳಿ ಕಟ್ಟೆಯಲ್ಲಿ ಕುಳಿತು ಹಳ್ಳಿಯ ಜನರು ಗ್ರಾಮ ಸಭೆಯನ್ನು ನಡೆಸ್ತಕ್ಕಂಥ ದೃಶ್ಯ ಇದು. ಪ್ರತಿ ಗ್ರಾಮಗಳಲ್ಲೂ ಈಗ ಗ್ರಾಮ ಸಭೆ ಅಂತ ನಡೆಸ್ತಾರೆ. ಎಲ್ಲ ಒಂದು ಕಡೆ ಸೇರಿ ಗ್ರಾಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳ ಬಗ್ಗೆ ವಿಚಾರ ಮಾಡಿ ಅವಕ್ಕೆ ಪರಿಹಾರ ಕಂಡುಹಿಡಿಯುವ ರೀತಿಯಲ್ಲಿ ಸಭೆಗಳನ್ನ ನಡೆಸ್ತಾರೆ. ಅದೇ ರೀತಿ ನೋಡಿ, ಇಲ್ಲೊಂದು ದನದ ದೊಡ್ಡಿ ಅಂತ ಇದೆ ದೃಶ್ಯ. ದನಗಳನ್ನ ಸಾಕಾಣಿಕೆ ಮಾಡುವಂಥದ್ದು, ಏನು ಹೈನುಗಾರಿಕೆಯ ವಿಚಾರ ಇದು. ಹೈನುಗಾರಿಕೆ ಮಾಡುವಂತಹ ದನದ ದೊಡ್ಡಿ ಅದು. ಬನ್ನಿ, ಇನ್ನೇನಿದೆ ಮುಂದೆ ಮುಂದೆ ಸಾಗೋಣ, ಮುಂದೆ ಮುಂದೆ ನೋಡೋಣ. ಬಹಳ ದೊಡ್ಡದಾಗಿ ಏರ್ಪಾಟ್ ಮಾಡಿದ್ದಾರೆ. ತುಂಬಾನೇ ಅದ್ಧೂರಿಯಾಗಿ ಪ್ರದರ್ಶನವನ್ನು ಏರ್ಪಾಟ್ ಮಾಡಿದ್ದಾರೆ ಜಿಲ್ಲಾ ಆಡಳಿತದವರು, ಮಂಡ್ಯ ಜಿಲ್ಲಾ ಆಡಳಿತದವರು. ಅವ್ರಿಗೂ ಒಂದು ಧನ್ಯವಾದಗಳು. ನೋಡಿ, ಇಲ್ಲಿ ಶಾಲಾ ಮಕ್ಕಳುಗಳು ಸ್ವಿಮ್ಮಿಂಗ್ ಪೂಲಲ್ಲಿ ಎಲ್ಲ ಬೋಟನ್ನು ಓಡಿಸ್ತಾ ಇದ್ದಾರೆ ನೋಡಿ. ಹ್ಯಾಂಡ್ ಬೋಟ್ ಎಲ್ಲ ಎಷ್ಟು ಸಂಭ್ರಮ ಪಡ್ತಿದ್ದಾರೆ ಮಕ್ಕಳು.
ಆಯ್ ಆಯ್ ಸೈಡ್ಗೆ ಹೋಗ ಸೈಡ್ಗೆ.
ಅವ್ರಿಗೆ ಇದೊಂದು ಅದ್ಭುತ ಆಗ್ಬಿಟ್ಟಿದೆ. ತುಂಬಾನೇ ಸಂಪತ್ ಸಂಭ್ರಮ ಪಡ್ತಾ ಇದ್ದಾರೆ, ತುಂಬ ಸಂತೋಷ ಪಡ್ತಾ ಇದ್ದಾರೆ ಎಲ್ಲ. ನೋಡಿ, ಆ ಕಡೆ ಜಾರುಬಂಡಿ ಇದೆ, ಜಾರುಬಂಡಿ ಆಟ ಆಡ್ತಾ ಇದ್ದಾರೆ. ಈ ಕಡೆ ಜಿಗಿತದ ಸ್ಪಾಟ್ ಇದೆ. ನೋಡಿ, ಎಲ್ಲ ಯಾವ ಥರ ಬಲೆಯ ಮೇಲೆ ಜಿಗಿತ ಜಿಗಿದು ಜಿಗಿದು ಯಾವ ರೀತಿ ಆಟ ಆಡ್ತಿದ್ದಾರೆ ಮಕ್ಕಳು. ಶಾಲಾ ಮಕ್ಕಳಿಗಂತೂ ಹಬ್ಬ ಇದು, ದೊಡ್ಡ ಹಬ್ಬ ಇದು. ತುಂಬಾನೇ ಸಂತಸ ಆಗ್ತದೆ ಈ ವಿಚಾರಗಳನ್ನೆಲ್ಲ ನೋಡ್ತಾ ಇದ್ರೆ. ನೋಡಿ, ಇಲ್ಲೂ ಕೂಡ ಎಲ್ಲ ಜಾರು ಬಂಡಿ ಆಟ ಆಡ್ತಾ ಇದ್ದಾರೆ ಮಕ್ಕಳು. ನಿಮಗೂ ಚಿಕ್ಕವರಿದ್ದಾಗ, ಸಣ್ಣವರಿದ್ದಾಗ, ಶಾಲಾ ಮಕ್ಕಳಿದ್ದಾಗ ಈ ರೀತಿ ಆಟ ಆಡಿ ಒಂದು ಅನುಭವ ಇರ್ತದೆ. ಅನುಭವ ನೆನಪಾದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ನಾವು ಈ ರೀತಿ ಆಡಿದೋ ಅಂತ ಹೇಳ್ಬಿಟ್ಟು ಎಲ್ಲೇ ಆಟ ಆಡಿದ್ರಿ ಅನ್ನೋದು ಒಂದು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಮುಂದೆ ಏನಿದೆ ನೋಡೋಣ. ಯುವತಿಯರು ಎಲ್ಲ ವಿಶ್ರಾಂತಿ ಪಡೀತಾ ಇದ್ದಾರೆ ಬಂದು ಇಲ್ಲಿ ಕೂತ್ಕೊಂಡು ನೆರಳಲ್ಲಿ ಎಲ್ಲ ವೀಕ್ಷಣೆ ಮಾಡಿ. ಪಾಪ ಸುಸ್ತಾಗಿದ್ದಾರೆ ಅನಿಸುತ್ತೆ, ಕೂತ್ಬಿಟ್ಟಿದ್ದಾರೆ. ಬನ್ನಿ, ಮುಂದೆ ಏನೋ ಇಲ್ಲಿ ಪುತ್ಥಳಿ ಇದೆ ನೋಡೋಣ. ವಿಶ್ವೇಶ್ವರಯ್ಯನವರು ಕನ್ನಂಬಾಡಿ ಕಟ್ಟೆ ನಿರ್ಮಾಣ ಮಾಡಿರ್ತಕ್ಕಂಥ ವಿಶ್ವೇಶ್ವರಯ್ಯನವರ ಪುತ್ಥಳಿ ಇದು. ಅವ್ರಿಗೊಂದು ಸೆಲ್ಯೂಟ್, ಅವ್ರಿಗೊಂದು ನಮನ. ಇನ್ನು ಇಲ್ಲೇನಿದೆ ನೋಡೋಣ. ತಾಯಿ ಮಕ್ಕಳು, ರೈತ ಮಹಿಳೆ ಹುಲ್ಲಿನೊರೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ತಾಯಿ ಮಾತಾ ಕಾವೇರಿ. ಇದು ಕಂಪ್ಯೂಟರ್ ಕಾರಂಜಿ ಸ್ಪಾಟ್. ಇದು ಕಂಪ್ಯೂಟರ್ ಕಾರಂಜಿ ಸಾಯಂಕಾಲ ಏಳು ಗಂಟೆ ನಂತರ ಇಲ್ಲಿ ಕಂಪ್ಯೂಟರ್ ಕಾರಂಜಿ ಪ್ರಾರಂಭ ಮಾಡ್ತಾರೆ. ಮತ್ತೊಂದು ದೃಶ್ಯ ನೋಡಿ, ಮಲೆ ಮಹದೇಶ್ವರ ಸ್ವಾಮಿ ಹುಲಿಯನ್ನೇರಿ ವಿರಾಹ ವಿಹಾರಕ್ಕೆ ಹೊರಟಿದ್ದಾರೆ. ನೋಡಿ, ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಭಗವಂತನನ್ನು. ನೋಡಿ, ಇಲ್ಲೊಂದು ಸ್ಪಾಟು, ಹೂವಿನ ಕುಂದಗಳ ಚಿತ್ತಾರ ಜೋಡಣೆ ಮಾಡಿ ಅಲಂಕರಿಸಿದ್ದಾರೆ, ಅದ್ಭುತವಾಗಿದೆ. ನೋಡಿ, ಯಾವುದೋ ಇಲ್ಲೊಂದು ದೇವಾಲಯ ನಿರ್ಮಾಣ ಮಾಡಿದ್ದಾರೆ, ತುಂಬಾನೇ ಸುಂದರವಾಗಿದೆ. ಹೂವಿನಿಂದ ದೇವಾಲಯ ನಿರ್ಮಾಣ ಮಾಡಿರೋದು ಇದು.
ಹೋಗಿ
ನೋಡಿ ಅಣಬೆಗಳು, ಮಶ್ರೂಮು ಮತ್ತು ಬಾತುಕೋಳಿ. ನೋಡಿ ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದರು ಹೂವಿನಿಂದ ಅಣಬೆಗಳನ್ನ. ಈ ರೀತಿ ಮೈಸೂರಲ್ಲಿ ಒಂದು ಫ್ಲವರ್ ಶೋ ವಿಡಿಯೋ ಹಾಕಿದ್ದೀವಿ, ತೋರಿಸಿದ್ದೀವಿ ನಿಮಗೆ ವಿಡಿಯೋನ. ಅದಕ್ಕಿಂತ ಇದು ಒಂದು ಸ್ವಲ್ಪ ಅದ್ಧೂರಿಯಾಗಿದೆ. ಹಾಗೆ ನೋಡಿ ವಿಡಿಯೋನ ನಿಲ್ಲಿಸಬೇಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ. ನೋಡಿ ಎಲ್ಲ ಇಲ್ಲಿ ನವಿಲುಗಳು, ಹೂಜಿಗಳು, ಹೂಜಿ ಕುಂಡಗಳು. ನೋಡಿ ಇಲ್ಲಿ ಹೂವಿನ ಕುಂದಗಳಿಗೆ, ಹೂವುಗಳಿಗೆ, ಹೂವಿನ ಗಿಡಗಳಿಗೆ ನೀರನ್ನು ಸ್ಪ ಸ್ಪ್ರೇ ಮೂಲಕ ಸ್ಪರ್ಶಣೆ ಮಾಡ್ತಾಯಿದ್ದಾರೆ. ನೋಡಿ ಇಲ್ಲೊಂದು ಹೂವಿನ ಗಿಡಗಳ ಕುಂಡಗಳ ಅಲಂಕಾರ. ನೋಡಿ ಎಲ್ಲ ಡೇರೆ ಹೂಗಳು ಇವು, ಎಷ್ಟು ಕಲರ್ಫುಲ್ ಆಗಿವೆ, ಕಲರ್ ಕಲರ್ ಡೇರೆ ಹೂವು. ನೋಡಿ ಇಲ್ಲಿ ಗಾಂಧಿ ತಾತರು ಬರ್ತಾ ಇದ್ದಾರೆ, ಎಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರೆ ಅವರು ಕೂಡ ಫ್ಲವರ್ ಶೋನ. ಆ ರೀತಿ ಚಿತ್ರ ಮಾಡಿದ್ದಾರೆ ಇಲ್ಲಿ ಅವರ ಸ್ಟ್ಯಾಚು ನಿಲ್ಲಿಸಿ. ನೋಡಿ ಮತ್ತೊಂದು ಹೂವಿನ ಕುಂದಗಳ ಚಿತ್ತರ ಎಷ್ಟು ಅದ್ಭುತವಾಗಿದೆ, ತುಂಬ ಸುಂದರವಾದ ಚಿತ್ತಾರ. ನೋಡಿ ಇಲ್ಲೊಂದು ರೈತ ಮತ್ತೆ ಸ್ವಾಗತ ಕೋರ್ತಾ ಇರುವಂತಹ ಸಖಿಯರು. ಬಹುಶಃ ನಾವು ಕೊನೆ ಹಂತಕ್ಕೆ ಬಂದಿದ್ದೀವಿ ಅನ್ನಿಸುತ್ತೆ. ನೋಡಿ ಇಲ್ಲೊಂದು ಚಿತ್ತಾರ, ಅದೇ ಸ್ಟಾರ್ಟಿಂಗಲ್ಲಿ ನೋಡಿದ್ವಲ್ಲ ಅದೇ ಚಿತ್ತಾರ ಇದು.
ಏ ನೋಡ್ಕೊ ಹೋಗ್ರ, ಅದನ್ನ ಹೇಳ್ಕೊಡಿರೋದು ನಿಮ್ಮ ಮೇಷ್ಟ್ರುಗಳು.
ಇನ್ನೇನೋ ವಿಡಿಯೋ ಮುಗಿತಾ ಬಂದಿದೆ. ಇದು ವಿಡಿಯೋ ತುಂಬ ಲಾಂಗ್ ಇದೆ, ಅದರಿಂದ ಅರ್ಧ ವಿಡಿಯೋ ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ. ಇನ್ನೇನು ಈ ಭಾಗದ ವಿಡಿಯೋ ಮುಗಿಯಲಿದೆ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ವಂದನೆಗಳು. ಮುಂದಿನ ವಿಡಿಯೋದಲ್ಲಿ ಮುಂದಿನ ಮತ್ತಷ್ಟು ದೃಶ್ಯಗಳನ್ನ ನೋಡೋಣ. ಇನ್ನೂ ವಿಡಿಯೋ ಇದೆ, ಇನ್ನೇನೋ ಈ ವಿಡಿಯೋ ಇಲ್ಲಿಗೆ ಮುಗೀತಾ ಇದೆ. ಗಾಂಧೀಜಿಯವರು ಮತ್ತೊಂದು ಇಲ್ಲಿ ಸ್ಟ್ಯಾಚು ನಿರ್ಮಾಣ ಮಾಡಿದ್ದಾರೆ ನೋಡಿ. ಇಲ್ಲಿ ದ್ವಾರ ಬಾಗಿಲು, ದ್ವಾರ ಬಾಗಿಲಿಗೆ ಕೊಕ್ಕರೆಗಳು ನಿಂತಿವೆ ಮೇಲ್ಗಡೆ ಹತ್ತಿ ಹೋಗು ಬರೋರೆಲ್ಲ ವೀಕ್ಷಣೆ ಮಾಡ್ತಾವೆ ಅವು. ನಾವು ಅವನ್ನ ವೀಕ್ಷಣೆ ಮಾಡ್ತೀವಿ, ನಾವು ನಮ್ಮನ್ನು ಅವು ವೀಕ್ಷಣೆ ಮಾಡ್ತವೆ. ನೋಡಿ, ಇಲ್ಲೊಂದು ಆನೆ, ಇಂದ್ರನ ಆನೆ ಐರಾವತ ಭೂಮಿಗಿಳಿದು ಬಂದಿದೆ. ಎಷ್ಟು ಅದ್ಭುತವಾಗಿದೆ ನೋಡಿ. ಬಿಳಿ ಆನೆ, ವಜ್ರದ ಆನೆ ನೋಡಿ. ಇಲ್ಲೊಂದು ದೇವರ ವಿಗ್ರಹ ಎಷ್ಟು ಸುಂದರವಾಗಿದೆ. ತಮ್ಮೆಲ್ಲರಿಗೂ ಇಲ್ಲಿಗೆ ವಿಡಿಯೋ ಮುಗಿತಾ ಇದೆ. ವಂದನೆಗಳು. ಮುಂದಿನ ವಿಡಿಯೋದಲ್ಲಿ.